ಆ ಊರಿನಲ್ಲಿ ನಮಗೆ ಶೂಟಿಂಗ್ ಮಾಡೋ ಸಮಯದಲ್ಲಿ ನಮಗೆ ಸಹಕಾರ ಮಾಡಿದಂಥ ಆ ಊರಿನ ಬಸ್ರಿಕಟ್ಟೆ ಆಗಿರ್ಬೋದು, ಕೊಪ್ಪ ಆಗಿರ್ಬೋದು, ಆ ಊರಿನ ಎಲ್ಲ ಜನತೆಗೆ, ಮತ್ತು ನನ್ನೊಟ್ಟಿಗೆ ದೊಡ್ಡ ಪ್ರಕಾಶ್ ತುಮ್ಮಿನಾಡ್ ಸರ್ ಇದ್ದಾರೆ, ಕವತರ್ ಸರ್, ನಮ್ಮ ಅನುಷ್ಕಾ ಅವರು, ತುಂಬ ಜನ, ಅಶ್ವಿನಿ ಮ್ಯಾಮ್, ಎಲ್ಲರೂ ನನಗೆ ನಟಿಸಲಿಕ್ಕೆ ಒಂದು ಒಳ್ಳೆ ಸಹಕಾರ ನೀಡಿದರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಸಿನಿಮಾದ ಪಾತ್ರ ನಾನೇ ಹೇಳ್ತೀನಿ ಇದರ ಬಗ್ಗೆ ಅಂದರೆ, ನಾನು ವಿಜಯ್‌ರಾಘವೇಂದ್ರ ಸರ್ ಒಟ್ಟಿಗೆ ಬಾಲ್ಯದಿಂದ ಅವರ ಸ್ನೇಹಿತನಾಗಿರ್ತೀನಿ, ಅವ್ರ ಮನೇಲೇ ಇರ್ತೀನಿ. ಅವರೇ ನನ್ನ ಪಾಲನೆ ಪೋಷಣೆ ಮಾಡಿಬಿಟ್ಟು ನನ್ನ ಒಂದು ಸ್ಥಾನಕ್ಕೆ ತಂದಿರ್ತಾರೆ. ಸೊ ನಂತರ ನಾನು ಸಿನಿಮಾದಲ್ಲಿ ಗೆಳೆಯನಾಗಿ ಅವರೊಟ್ಟಿಗೆ ಹೇಗೆ ಸಹಕರಿಸ್ತೀನಿ ಅನ್ನೋದು ಒಂದು ನನ್ನ ಪಾತ್ರದ ಒಂದು ಕುತೂಹಲ. ಹಾಗೆ ನಿಮಗೆಲ್ಲರಿಗೂ ಈ ಟ್ರೈಲರ್ ನೋಡಿಬಿಟ್ಟು ಒಂದು ಪ್ರಶ್ನೆ ಬಂದಿರ್ಬೋದು, ನಮ್ಮ ನಾಯಕ ರಾಕ್ಷಕನೋ ರಕ್ಷಕನೋ ಅಂತ. ಸೊ ಇದಕ್ಕೆ ನಿಮಗೆ 29ಕ್ಕೆ ಉತ್ತರ ಸಿಗತ್ತೆ. 22ರಿಂದ ಮೈಸೂರು, ಮಂಗಳೂರು, ಮಣಿಪಾಲ ಮತ್ತು ಶಿವಮೊಗ್ಗ, ಹುಬ್ಬಳ್ಳಿ, ಬೆಂಗಳೂರು ಎಲ್ಲ ಕಡೆ ಪೇಯ್ಡ್ ಪ್ರೀಮಿಯರ್ ಶೋ ಇದೆ. ಬುಕ್ ಮೈ ಶೋಲ್ಲಿ ಈಗಾಗಲೇ ಓಪನ್ ಆಗಿದೆ ಟಿಕೆಟ್ಸ್ ಎಲ್ಲ, ನೀವು ನೋಡಿದ್ರೆ ಗೊತ್ತಾಗತ್ತೆ. ಆಮೇಲೆ 29ಕ್ಕೆ ನಿಮ್ಮ ಮುಂದೆ ಬರ್ತೀವಿ. ನೀವೆಲ್ಲರೂ ಆಶೀರ್ವಾದ ಮಾಡಿ, ನಿಮ್ಮೆಲ್ಲರ ಪ್ರೀತಿ ನಮಗೆ ಬೇಕಾಗಿದೆ. ದಯಮಾಡಿ ನೀವೆಲ್ಲರೂ ನಮಗೆ ಪ್ರೀತಿಯಿಂದ ಅಪ್ಕೊಳ್ಳಿ ಅಂತ ಕೇಳ್ತಾ rippen swaamy ಪರವಾಗಿ ನಿಮ್ಮೆಲ್ಲರನ್ನ 29ಕ್ಕೆ ಸ್ವಾಗತಿಸ್ತಿದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಆ ಊರಿನಲ್ಲಿ ನಮಗೆ ಶೂಟಿಂಗ್ ಮಾಡೋ ಸಮಯದಲ್ಲಿ ನಮಗೆ ಸಹಕಾರ ಮಾಡಿದಂಥ ಆ ಊರಿನ ಬಸ್ರಿಕಟ್ಟೆ ಆಗಿರ್ಬೋದು, ಕೊಪ್ಪ ಆಗಿರ್ಬೋದು, ಆ ಊರಿನ ಎಲ್ಲ ಜನತೆಗೆ, ಮತ್ತು ನನ್ನೊಟ್ಟಿಗೆ ದೊಡ್ಡ ಪ್ರಕಾಶ್ ತುಮ್ಮಿನಾಡ್ ಸರ್ ಇದ್ದಾರೆ, ಕವತರ್ ಸರ್, ನಮ್ಮ ಅನುಷ್ಕಾ ಅವರು, ತುಂಬ ಜನ, ಅಶ್ವಿನಿ ಮ್ಯಾಮ್, ಎಲ್ಲರೂ ನನಗೆ ನಟಿಸಲಿಕ್ಕೆ ಒಂದು ಒಳ್ಳೆ ಸಹಕಾರ ನೀಡಿದರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಸಿನಿಮಾದ ಪಾತ್ರ ನಾನೇ ಹೇಳ್ತೀನಿ ಇದರ ಬಗ್ಗೆ ಅಂದರೆ, ನಾನು ವಿಜಯ್‌ರಾಘವೇಂದ್ರ ಸರ್ ಒಟ್ಟಿಗೆ ಬಾಲ್ಯದಿಂದ ಅವರ ಸ್ನೇಹಿತನಾಗಿರ್ತೀನಿ, ಅವ್ರ ಮನೇಲೇ ಇರ್ತೀನಿ. ಅವರೇ ನನ್ನ ಪಾಲನೆ ಪೋಷಣೆ ಮಾಡಿಬಿಟ್ಟು ನನ್ನ ಒಂದು ಸ್ಥಾನಕ್ಕೆ ತಂದಿರ್ತಾರೆ. ಸೊ ನಂತರ ನಾನು ಸಿನಿಮಾದಲ್ಲಿ ಗೆಳೆಯನಾಗಿ ಅವರೊಟ್ಟಿಗೆ ಹೇಗೆ ಸಹಕರಿಸ್ತೀನಿ ಅನ್ನೋದು ಒಂದು ನನ್ನ ಪಾತ್ರದ ಒಂದು ಕುತೂಹಲ. ಹಾಗೆ ನಿಮಗೆಲ್ಲರಿಗೂ ಈ ಟ್ರೈಲರ್ ನೋಡಿಬಿಟ್ಟು ಒಂದು ಪ್ರಶ್ನೆ ಬಂದಿರ್ಬೋದು, ನಮ್ಮ ನಾಯಕ ರಾಕ್ಷಕನೋ ರಕ್ಷಕನೋ ಅಂತ. ಸೊ ಇದಕ್ಕೆ ನಿಮಗೆ 29ಕ್ಕೆ ಉತ್ತರ ಸಿಗತ್ತೆ. 22ರಿಂದ ಮೈಸೂರು, ಮಂಗಳೂರು, ಮಣಿಪಾಲ ಮತ್ತು ಶಿವಮೊಗ್ಗ, ಹುಬ್ಬಳ್ಳಿ, ಬೆಂಗಳೂರು ಎಲ್ಲ ಕಡೆ ಪೇಯ್ಡ್ ಪ್ರೀಮಿಯರ್ ಶೋ ಇದೆ. ಬುಕ್ ಮೈ ಶೋಲ್ಲಿ ಈಗಾಗಲೇ ಓಪನ್ ಆಗಿದೆ ಟಿಕೆಟ್ಸ್ ಎಲ್ಲ, ನೀವು ನೋಡಿದ್ರೆ ಗೊತ್ತಾಗತ್ತೆ. ಆಮೇಲೆ 29ಕ್ಕೆ ನಿಮ್ಮ ಮುಂದೆ ಬರ್ತೀವಿ. ನೀವೆಲ್ಲರೂ ಆಶೀರ್ವಾದ ಮಾಡಿ, ನಿಮ್ಮೆಲ್ಲರ ಪ್ರೀತಿ ನಮಗೆ ಬೇಕಾಗಿದೆ. ದಯಮಾಡಿ ನೀವೆಲ್ಲರೂ ನಮಗೆ ಪ್ರೀತಿಯಿಂದ ಅಪ್ಕೊಳ್ಳಿ ಅಂತ ಕೇಳ್ತಾ rippen swaamy ಪರವಾಗಿ ನಿಮ್ಮೆಲ್ಲರನ್ನ 29ಕ್ಕೆ ಸ್ವಾಗತಿಸ್ತಿದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.